ಸುಮ್ಮನೆ ನೋಡಿ, ನೀವು ಊರಿಗೆ ಹೋಗಾಕ ತಯಾರಾದ್ರಂದ್ರ ಬಸ್ಸಿಗೆ ಹತ್ತು ಹೊತ್ನ್ಯಾಗ ಎಷ್ಟು ವಿಚಾರ ಮಾಡ್ತೀರಿ ನೀವು. ನೀವೆಲ್ಲಾರು ಇಂಡಿಗೆ ಹೊಂಟಿದ್ರಿ, ವಿಜಯಪುರಕ್ಕೆ ಹೊಂಟ್ರಿ ಅಂದ್ರ ಮೊದಲ ಬಸ್ಸಿನ ಬೋರ್ಡ್ ನೋಡ್ತೀರಿ. ಓ, ಇದು ಇಂಡಿ ಹೋಗ್ತದೋ ಇಲ್ಲೋ, ವಿಜಯಪುರಕ್ಕೆ ಹೋಗ್ತದೋ ಇಲ್ಲೋ. ಜರ ಆ ಬಸ್ಸಿಗೆ ಬೋರ್ಡ್ ಇರ್ಲಿಲ್ಲ ಅಂದ್ರ ಇದು ಯಾಕಾಡಿ ಹೋಗತ್ತೆ ಗೊತ್ತಿಲ್ಲ, ಹತ್ತಾವ್ರ ಡೌಟ್ ಪಡ್ತೀವಿ. ಯಾಕಾಡ್ರಿ ಹಾಸಿ ಎಲ್ಲೇರಿ ಓದ್ಗಿದಾನಪ್ಪ ಅಂತೀವಿ. ಎಟ್ ನೋಡ್ರಿ, ಎಲ್ಲಿ ಒಯ್ಯಂಗಿಲ್ಲ. ಬಾಳ ಆದ್ರ ಒಂದ್ 2-3 ಊರ್ ದಾಟಿ ಒಯ್ಯಬಹುದು, ನಿಮ್ಮನ್ನ ಒಂದ್ ತಾಲೂಕ್ ಚೇಂಜ್ ಮಾಡಿಸ್ಬೋದ. ಆದ್ರ ಬಸ್ ಹೊತ್ತು ಹೊತ್ನ್ಯಾಗ ನಾವು ಎಷ್ಟು ಜಾಗ್ರತ ಪಡ್ತೀವಿ. ಯಾಕಾಡ್ರೆ ನಮ್ಗೆ ಓದ್ ಬಿಟ್ಟಂದ್ರ ಗತಿ ಹೆಂಗೈತಿ, ಹೊಳ್ಳಿ ಬರ್ಬೋದು. ಆದರೆ ಬರೇ ಹೊಳ್ಳೆ ಬರ್ಬೋದ ಇಂಥ ಸಮೀಪದಾಗಿರುವಂತದ್ದು ಯೋಚನೆ ಮಾಡ್ತೀವಿ. ನಮ್ಮ ಜೀವನದ ದಾರಿ ಬಹಳ ದೂರದ, ಯಾವ ಬಸ್ಸರೇ ಹತ್ತಿ ಬಿಟ್ರಿ ಅಂದ್ರ ಎಲ್ಲಿ ಇಳಿಬೇಕು ಅನ್ನೋದು ನಿಮ್ಗೆ ಗೊತ್ತಾಗದೇ ಇದ್ದಾಗ ಜೀವನವನ್ನು ಕಳ್ಕೊಂಡು ಬಿಡ್ತೀವಿ. ಎಷ್ಟು ವಿಚಿತ್ರದ ಅಂತ. ಅದಕ್ಕಾಗಿ ನಾವು ಪ್ರತ್ಯಕ್ಷ ಮಾಡ್ಕೋತೀವಿ ಅಷ್ಟೇ ಅಲ್ಲ, ಬೋರ್ಡ್ ಅಟ್ಟ ನೋಡಂಗಿಲ್ಲ, ಒಳಗ್ ಕೂತವ್ರನ್ನ ಕೇಳ್ತೀವಿ, ಇದು ಇಂಡಿ ಹೋಗತ್ತೇನ್ರಿ? ಒಂದೇದ ಬೋರ್ಡ್ ನೋಡ್ತೀವಿ, ಸರಿ ಅನಿಸ್ಲಿಲ್ಲ ಅಂದ್ರ ಕೂತವ್ರನ್ನ ಕೇಳ್ತೀವಿ, ಇಂಡಿಗೆ ಹೋಗತ್ರಿ ಇದು? ಎರಡನೇದ್ ಇವ್ರನ್ನ ಕೇಳಿದ್ವು, ಮೂರನೇದವ ಪ್ರಧಾನ ಯಾರವ ಕಾಗದ ಹರಿತಲ್ಲ. ಅವರೆಲ್ಲ ಇಂಗ್ಲೆಂಡ್ದಿಂದ ಬಂದಾರೆಲ್ಲ ಕಂಡಕ್ಟರ್, ಟಿಕೆಟ್ ಕೊಡವ, ಹೌದಿಲ್ಲ? ಅವಾಗ ಪ್ರಶ್ನೆ ಮಾಡ್ತೀವಿ, ಏನಂತ, ರೊಕ್ಕ ಕೊಟ್ ಇಂಡಿ ಕೊಡಪ್ಪ. ಅವ ಟಿಕೆಟ್ ಇಂಡಿ ಕೊಡಂದಾಗ ಪರ್ಫೆಕ್ಟ್ ಆದಾಗ ಸಿಕ್ಕ. ಜರ್ ಅವ ಕೂತವ್ರು ಹೇಳಿರ್ತಾರ ಇಂಡಿ ಹೊಕ್ಕತ್ತ, ಬೋರ್ಡ್ ಹೇಳಿರ್ತದ ಇಂಡಿ ಹೊಕ್ಕತ್ತ, ಟಿಕೆಟ್ ಕೊಡಾವ ಇದು ಹೋಗಂಗಿಲ್ಲ ಅಂತಂದ್ರ ತಡಿತಮ್ಮ ಇಳಿತದ.
ಮತ್ತ ಇಳಿ ಹೊತ್ನ್ಯಾಗ ಸುಮ್ ಇಳಿಯಂಗಿಲ್ಲ. ಏನು ಕಿಸಬಾಯಿ ಬೋರ್ಡರ್ ಏನಾರ ಹಾಕಿದಿ ಗೊತ್ತು ಹಂಗ ಹೇಳತ್ತಾವ, ನೀರ್ ಇಲ್ಲತ್ತಿ. ಸಾದಾ ಒಂದು ಊರಿಗೆ ಹೋಗಾಗ ಇಟ್ಟು ವಿಚಾರ ಮಾಡ್ತೀವಿ. ಇನ್ನ ನಮ್ಮ ದೂರದ ದಾರಿ ಎಷ್ಟು ಸಲ ವಿಚಾರ ಮಾಡ್ಬೇಕು ನಾವು? ಆ ದಾರಿಗೆ ಹೋಗುವಾಗ ಟಿಕೆಟ್ ಏನೋ ತಗೊಂಡ್ರಿ, ಈ ಸಾದಾ ಬಸ್ ಹೋಗುವ ಹೊತ್ನ್ಯಾಗ ರೋಡ್ ಅದ, ಪಕ್ಕದಾಗ ರೋಡದ ಕಲ್ಲುಗಳದಾವ, ಇಂಡಿ it kilometre ಕಲ್ಲುಗಳು ಹೇಳ್ತಾವ, ರಾಸ್ತಾ ಅದ, ಹೋಗ್ತಿರ್ತೀವಿ, ಹೋಗಿ ಮುಟ್ತೀವಿ ಅನ್ನೋದು ಭರವಸೆ ನಂತರ ವಿಚಾರ ಮಾಡೋಣ. ಆದರೆ ಸಾವಿನ ನಂತರ ಹೋಗುವಂತದ್ ಏನದ ಬಸ್ಸ, ಅದರಲ್ಲಿ ಕಂಡಕ್ಟರ್ ಇಲ್ಲ, ಡ್ರೈವರ್ ಇಲ್ಲ, ರಸ್ತಾ ಇಲ್ಲ. ಆ ದಾರಿಗೆ ಎಲ್ಲೂ ಬೋರ್ಡ್ಗಳಿಲ್ಲ, ಸಿಗ್ನಲ್ಗಳಿಲ್ಲ, ನಾವು ಒಬ್ಬರೇ ಹೋಗ್ಬೇಕಾಗ್ತದ. ಈ ರಸ್ತಾ ಹೇಳೋರು ಬಹಳ ಜನ ಅದಾರ, ಸಿಗ್ನಲ್ ತೋರ್ಸೋರು ಬಹಳ ಜನ ಅದಾರ, ಓದ ಮುಟ್ಸೋರ್ ಅದಾರ. ಆದರೆ ಆ ರಸ್ತಾಕ್ ಹೋದ್ರಿ ಅಂದ್ರ ಅಲ್ಲೇ ಗುರು ಒಬ್ಬದಾನ, ಗುರುವಿನ ಹತ್ತಿರ ನೀವಿದ್ರೆ ಮಾತ್ರ ನಿಮ್ಮನ್ನ ಕರ್ಕೊಂಡು ಹೋಗ್ತಾನ. ಗೋರೂಪಸ್ಯ ಅಂಧಕಾರಸ್ಯ ರೂಪಸ್ಯ ತನ್ನಿರೋಧ. ಗುರುವಚನ ಉಪದೇಶ, ಗುರುವಚನ ವರಭಕ್ತಿ. ಏನ್ ಸರ್ವಜ್ಞ ಮಾತಾಡ್ತಾರ ನೋಡಿ. ಪದವದವೇ ಗುರುವಚನ ಸರ್ವಜ್ಞ. ಸುಂದರ ಮಾತು, ಗುರುವಚನವೇ ಮಾತುಗಳ ಅದ್ಭುತ ಗುರುವಿನ. ಅದಕ್ಕಾಗಿ ಸಂಘದಿಂದ, ನಮಗೆ ಒಳ್ಳೆಯವರ ಸಂಘದಿಂದ ಗುರುವನ್ನು ಸಿಗ್ತಿರ್ತಾನ. ಗುರುಗಳನ್ನ ಪಡ್ಕೊಂಡ ಮೇಲತ್ತ ಒಂದಿಷ್ಟು ಸಂಸ್ಕಾರ ನಾ ನೋಡಿದೆ. ಬಹಳ ಜನ ಕೆಲವರು ಹಣೆಗೆ ವಿಭೂತಿ ಹಚ್ಚಿದಿರಿ, ಕೆಲವೊಬ್ರು ಕುಂಕುಮ ಹಚ್ಚಿದಿರಿ, ಕೆಲವೊಬ್ರು ಏನೋ ಹಳದಿ ಹಚ್ಚಿರಿ, ಕೆಲವೊಬ್ರು ಕರಿದ್ ಹಚ್ಚಿರಿ, ಇನ್ನು ಕೆಲವು ಹಂಗ ಖಾಲಿ ಇದಾವ. ಇವು ಯಾಕಾಡಿ ಹೋಗ್ತಾವೋ ಗೊತ್ತಿಲ್ಲ, ಖಾಲಿ ಬೋರ್ಡ್ ಇದ್ದಂಗ. ಹೌದಾ ಇಲ್ಲ? ನೋಡಿ ಹೆಂಗದ.
ನಿಮಗ್ ಗೊತ್ತದ, ವಿಚಾರ ಮಾಡ್ರಿ. ಭಗವಂತ ಇಟ್ಟು ಚಂದ ಶರೀರ ರಚನೆ ಮಾಡಿದಾನ ನೋಡಿ. ಹಣೆಗಟ್ಟ ಕೂದಲ ಕೊಟ್ಟಿಲ್ಲ ಅವ. ಕೊಡಬಾರ್ದನ್ ಅವ್ ಬಿಟ್ಟಿದಾನಲ್ಲೇ ಒಂದಿಟ್ಟು ಏನಾರೇ ಹಚ್ಕೋಲಿ, ಏನ್ ಬೇಕಾದ ಹಚ್ಚ್ರಿ, ನಾ ಒಟ್ಟು ಇದನ್ನ ಹಚ್ಚತ್ ಹೇಳೋದಿಲ್ಲ. ಏನಾರೇ ಹಚ್ಕೋಲಿ ಅಂತ ಮಾತ್ರ ಬಿಟ್ಟಿದಾನ, ಆ ಪ್ಲೇಸ್ ಖಾಲಿ ಬಿಟ್ಟಿದಾನ ಅವ. ಜರ್ ನೀವು ಹಚ್ಕೋಲಿಲ್ಲ ಅಂದ್ರೆ ಅದು ನಿಮಗ ಬಿಟ್ಟು ಕೊಟ್ಟ ವಿಷಯ, ಹೌದಿಲ್ಲ? ಏನ್ ಬೇಕಾದ ಹಚ್ಕೋರಿ. ಯಾಕಂದ್ರ ಒಂದೊಂದು ಮಾರ್ಗಕ್ಕೆ ಒಂದೊಂದು ದಾವ, ಅವುಗಳನ್ನ ಬಳಸದೇ ಇದ್ದರೆ ನಾವು ಯಾಕಾಗಿ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಗುರುಗಳಿದ್ರಂದ್ರ ಒಂದಿಷ್ಟು ದೀಕ್ಷಾ ಕೊಡ್ತಾರೆ. ದೀಕ್ಷೆಯಲ್ಲಿ ಎರಡು ಪ್ರಕಾರ, ಒಂದು ಮಂತ್ರ ದೀಕ್ಷೆ, ಇನ್ನೊಂದು ಲಿಂಗ ದೀಕ್ಷೆ. ನೀವು ಜರ ಮಂತ್ರ ದೀಕ್ಷೆಯನ್ನು ತಗೊಂಡ್ರಿದ್ರೆ ಬೆಳಗ್ಗೆ ಎದ್ದು ಶುಚಿರ್ಭೂತರಾಗಿ ಒಂದಿಷ್ಟು ಮನಸ್ಸಿನಿಂದ ಅಥವಾ ನಿಮ್ಮ ನಾಲಿಗೆಯಿಂದ ಒಂದಿಷ್ಟು ಅದನ್ನ ಪಠನ ಮಾಡೋಣ. ಲಿಂಗ ದೀಕ್ಷೆಯನ್ನು ತಗೊಂಡಿದ್ರಿ ಅಂದ್ರ ಬೆಳಗ್ಗೆ ಎದ್ದು ಶುಚಿರ್ಭೂತರಾಗಿ ಒಂದಿಷ್ಟು ಕೈಯಾಗಿ ಲಿಂಗ ಹಿಡಿದು ಅದನ್ನ ಎಲ್ಲಾ ರೀತಿ ಅದನ್ನ ಇದನ್ನ ಮಾಡ್ಕೊಂಡ ಒಂದಿಷ್ಟು ನಾಮಸ್ಮರಣೆ ಮಾಡಿ ಅದನ್ನ ಕೊಳ್ಳಲ್ಲಿ ಕಟ್ಕೋತಿರ್ತೀವಿ. ಬಹಳ ಮಂದಿ ಜೋಡಿ ನನ್ನ ಜೋಡಿ ವಾದ ಮಾಡ್ತಿರ್ತಾರ, ಏನ್ರಿ ಕೊಳ್ಳಾಗ ಅದು ವಾಜ್ಯ ಆಕತ್ತ. ಈ ಒಂದು ಹೊಸ ಪ್ರಯೋಗ ಮಾಡಾಕತ್ತೇನೆ. ಯಾರ ಲಿಂಗವನ್ನು ಕೊರಳಲ್ಲಿ ಕಟ್ಟುತ್ತಾರೆಯೋ ಅವ್ರಿಗೆ 10 ತೊಲಿದ ಬಂಗಾರದ ಮಾಡಿಸ್ಕೊಡವದನಿ. ನನಗ್ ಕಟ್ರಿ. ಹೆಂಗದ ಬಂಗಾರದ ಅಂದ್ರ ಮನಸ್ಸು ಹೆಂಗದ, ನನಗೂ ಕಟ್ಟ. ಎಷ್ಟು ವಿಚಿತ್ರ ಅದ, ಹೌದು? ನಿಮ್ಗೆ ಗೊತ್ತಿರ್ಲಿ, ನೀವು ಜರ ಲಿಂಗ ದೀಕ್ಷೆರೆ ತಗೋರಿ, ಮಂತ್ರ ದೀಕ್ಷೆರೆ ತಗೋರಿ, ತಗೊಂಡಂತವ್ರ ಜೀವನ ಹೆಂಗಿರ್ತದ, ತಗೋಲಾರ್ದಂತವ್ರ ಜೀವನ ಹೆಂಗಿರ್ತದ. ಸುಮ್ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಊರಾಗ ಎರಡು ಪ್ರಕಾರದ ನಾಯಿಗಳಿರ್ತಾವ. ಊರಾಗ ಎರಡು ಪ್ರಕಾರದ ನಾಯಿಗಳಿರ್ತಾವ. ಯಾವ ಕರಿದು ಬಿಡಿದಲ್ಲ.
ಒಂದು ಸಾಕಿದ ನಾಯಿ, ಇನ್ನೊಂದು ಬೀದಿ ನಾಯಿ. ಒಂದು ಸಾಕಿದ ನಾಯಿ, ಇನ್ನೊಂದು ಬೀದಿ ನಾಯಿ. ನೀವು ನಾಯಿ ಸಾಕಿದ್ರಿ ಅಂದ್ರ ನೀವು ಬಾಳ ಜಾಣ್ರಿರ್ತೀರಿ. ನಾಯಿ ಕೊಳ್ಳಾಗ ಒಂದು ಕಟ್ಟಿರ್ತೀರಿ. ಏನ್ ಕಟ್ಟಿರ್ತೀರಿ? ಒಂದ್ ಬೆಲ್ಟ್ ಪಟ್ಟ ಕಟ್ಟಿರ್ತೀರಿ ನೋಡಿ, ಹಗ್ಗ ಅಂತ ಐತಿ. ಎಷ್ಟು ಶಾನ್ಯಾರ ಅಂದ್ರ ಆ ನಾಯಿ ಕೊರಳಿಗೆ ಒಂದು ಬೆಲ್ಟ್ ಕಟ್ತೀರಿ. ಇದು ನಮ್ಮದೇ ನಾಯಿ. ಸರ್, ನಾಯಿ ಕೊಳ್ಳಾಗ ಎಲ್ಲೇರೆ ಬೆಲ್ಟ್ ಕಟ್ಟಿದ್ರಂದ್ರ ನೀವು ಯಾರು ಅದಕ್ಕೆ ಕಲ್ಲು ಒಗ್ಯಾಕ ಸಾಧ್ಯ ಇಲ್ಲ. ಒಗದು ನೋಡ್ರಿ, ನಿಮ್ಮ ತಾಕತ್ ಏನು ಅನ್ನೋದು ಗೊತ್ತಾಗತ್ತೆ ಅವಾಗ ಒಗದ ಮೇಲೆ. ಅದು ಮಾಲಕದಾನೆ ಕೇಳ್ತಾನ, ಯಾಕೋ ನಮ್ಮ ನಾಯಿ ಕಲ್ಲಿ ಹೋಗದಿ, ಯಾಕೆ ಮೇಯಾಗ ಆರಾಮತ್ತಿಲ್ಲ? ನಾ ಸಾದಾ ಸಿಂಪಲ್ ಹೇಳಕತ್ತೇನೆ ನಿಮಗ. ನಿಮ್ಮ ಶಬ್ದ ಎಲ್ಲಿ ತಂದರೆ ಅಂಬಲ್ಲ ಅವೆಲ್ಲ ಯಾವ ಡಿಕ್ಷನರಿ ಓದಿರಿ ಗೊತ್ತಿಲ್ಲ ನನಗ. ನಾಯಿ ಕೊಳ್ಳಾಗ ಬರೇ ಬೆಲ್ಟ್ ಕಟ್ಟಿದ ಎಲ್ಲರೇ ನೀವು ಬರೇ ಹುಷಿ ಅಂದ್ರ ಸಾಕ, ಯಾಕೋ ನಾಯಿ ಬೆದರಿಸ್ತಿ ಅಂತ ಕೇಳ್ತಾರ. ಕಲ್ಲು ಹೋದ್ರ ಆಟನ ಬ್ಯಾರೆ, ಬಡದ್ರ ಅಂತೂ ಮುಗ್ದ ಹೋತು. ಅಲ್ಲೋಲ್ ಕಲ್ಲೋಲ್, ಇದು ಬೆಲ್ಟ್ ಕಟ್ಟಿದ ನಾಯಿದು. ಇನ್ನು ಓಣ್ಯಾಗ ಅದಾವ ಬೀದಿ ನಾಯಿಗಳು, ಅದ್ರ ಕೊಳ್ಳಾಗ ಏನಿರಂಗಿಲ್ಲ, ಬೆಲ್ಟ್ ಇರಂಗಿಲ್ಲ. ನೀವು ರೊಟ್ಟಿ ಒಗಿರಿ, ಒಗದೆ ಇರ್ರಿ, ಕಲ್ಲು ಒಗಿರಿ, ಅದನ್ನು ಬಡೀರಿ ಹೊಡೀರಿ, ಆದ್ರೆ ಕೇಳೋ ಮಾಲಕ್ ಇರೋದಿಲ್ಲ. ಹೌದು ಇಲ್ಲ? ಅದಕ್ಕಾಗಿ ಅದನ್ನ ಕೇಳೋರಿಲ್ಲ, ಹೇಳೋರಿಲ್ಲ, ಅದ್ರ ಮಾಲಕ್ ಯಾರೂ ಇರೋದಿಲ್ಲ. ಅದು ನಾಳೆ ಒಂದು ದಿವಸ ಎಲ್ಲಾರ ಬಡದ್ ಮಾಡಿ ಹೋಗದಂದ್ರ, ಒಂದ್ ಸತ್ತು ಹೋತಂದ್ರ ಅದ್ರ ಜೀವನವೇ ಅಲ್ಲೇ ಒದ್ದಾಡಿ ಸತ್ತು ಹೋಗಿ ಬಿಡ್ತದ. ಆದರೆ ಬೆಲ್ಟ್ ಕಟ್ಟಿದಂತ ಮಾಲಕ ನಾಯಿ ಚೀಡಿಸೋದಿಲ್ಲ, ಯಾರೂ ಕಾಡೋದಿಲ್ಲ. ಸರ್, ಅದು ನಾಯಿ ಪ್ರಾಣ ಬಿಡ್ತಂದ್ರ ಮಾಲಕ್ ಅದನ್ನ ಎಳೆದು ಮಣ್ಣು ಕೊಡ್ತಾನ. ಅದಕ್ಕ ಬಹಳ ಸಾಕೇನೆ ಅದ್ಭುತವಾದಂತ ಏನು ಭೂರಿ ಭೋಜನ ಹಾಕೇನೆ ತಿಳ್ಕೊಂಡು ಒಂದೆರಡು ಕಣ್ಣೀರು ಸುರಿಸ್ತಾನ. ಈ ಬೀದಿ ನಾಯಿನ ಕೇಳೋರಿಲ್ಲ. ನಿಮ್ಮ ಕೊಳ್ಳಾಗು ಒಂದು ಬೆಲ್ಟ್ ಬೇಕು. ನಾಳೆಯಿಂದ ಒಂದು ಹಗ್ಗ ಕಟ್ಕೋತಾರೆ ಎಮ್ಮಿಗಳು.
ಸರ್, ನಿಮ್ಮ ಕೊಳ್ಳಾಗ ಒಂದು ಬೆಲ್ಟ್ ಇತ್ತಂದ್ರ ನಿಮ್ಮನ್ನು ಯಾರು ಭೂತ ಪಿಸಾಚಿ ರಾಕ್ಷಸ ಏನದಾವಲ್ಲ ಯಾವುದು ಚಿಡಿಸೋದಿಲ್ಲ. ನೀವು ಎಲ್ಲಿ ಇರ್ತಂದ್ರ ನಿಮ್ಮ ಜೀವನದ ಸಾಧನೆ ಮಾಡಿದಂದ್ರ ನೀವು ಮೋಕ್ಷದ ದಾರಿ ಗುರು ತೋರಿಸುತ್ತಾನ, ನೇರವಾಗಿ ನೀವು ಮೋಕ್ಷಕ್ಕೆ ಹೋಗ್ತೀರಿ. ಅವ ಗುರು ನಿಮ್ಮನ್ನ ನೋಡಿರ್ತಾನ, ಏನು ನಿಮ್ಮ ಮನಸ್ಸನ್ನ ಅಳಿತಾನ, ನಿಮ್ಮ ಮನಸ್ಸನ್ನ ನೋಡಿ ನಿಮ್ಗೆ ಆ ರೀತಿಯನ್ನ ಕೊಟ್ಟಿರ್ತಾನ ಅದನ್ನೆಲ್ಲತ್ತ ಅದಕ್ಕಾಗಿ ಕಲಿಸಿರ್ತಾನ. ಗುರು ಹೇಳ್ತಾನವ ಏನತ್ತ, ಬಟ್ಟೆ ಅಳೆಯಲು ಮೀಟರ್ ಬೇಕು, ಹಾಲಳೆಯಲು ಲೀಟರ್ ಬೇಕು, ಜ್ವರದ ತಾಪಮಾನ ಅಳೆಯಲು ಥರ್ಮಾಮೀಟರ್ ಬೇಕು. ಬಟ್ಟೆ ಅಳ್ಯಾಕ ಏನ್ ಬೇಕು? ಮೀಟರ್ ಬೇಕು. ಹಾಲು ಅಳ್ಯಾಕ ಲೀಟರ್ ಬೇಕ, ಜ್ವರದ ತಾಪಮಾನ ಅಳಿಲಾಕ ಥರ್ಮಾಮೀಟರ್ ಬೇಕು. ನಿಮ್ಮ ಮನಸ್ಸು ಅಳ್ಯಾಕ, ನಿಮ್ಮ ಮನಸ್ಸು ಅಳ್ಯಾಕ ಯಾವ್ದು ಬೇಕ? ನಿಮ್ಮ ಮನಸ್ಸು ಅಳ್ಯಾಕ ಗುರು ಬಿಟ್ರ ಬೇರೆದವ್ರಿಗೆ ಅಳ್ಯಾಕ ಬರಂಗಿಲ್ಲ. ಅದಕ್ಕಾಗಿ ನೀವೊಬ್ಬ ಗುರುವಿನ ಜೊತೆ ಇದ್ರಿ ಅಂದ್ರ ನಿಮ್ ಮನಸ್ಸನ್ನ ಅಳದ ನಿಮ್ಗೆ ಯಾವ ರೀತಿ ಬೇಕ ಆ ರೀತಿ ಮಾರ್ಗದರ್ಶನ ಮಾಡಿ ನಿಮ್ಮನ್ನ ನಾ ಹೊಲ ಮಣಿ ಪ್ರಪಂಚ ಏನೈತಲ್ಲ ಇವುಗಳನ್ನ ಕಡಿಮೆ ಮಾಡ್ತಿರ್ತಾನ. ಬಸವಣ್ಣ ಹೇಳಂಗಿಲ್ಲ, ಕಲಿಸ್ತಾನ. ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವ. ಏನ್ ಬಸವಣ್ಣನ ಮಾತು! ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ. ಏನ್ ಅದ್ಭುತ ಬಸವಣ್ಣನ ಮಾತು. ಕಲಿಸ್ತಾನ ಗುರು ಏನತ್ತಂದ್ರ, ಈ ಜಗತ್ ಹಂಗದ, ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವ. ಬಸವಣ್ಣ ಹಂಗ ಕಲಿಸ್ತಾನ. ನಿಮ್ಮದು ನಮ್ಮದು ಅದೊಂದು ಪರೀಕ್ಷೆ, ಹೌದಿಲ್ಲ? ಮನಸ್ಸು ನೋಡಿ ಹೆಂಗ್ ಮಾಡಾಕೈತು. ಜರ್ ಮಳಿ ಬರಾಕೈತು, ಹೇಳಾಕೈತ್ರಿ, ಬಂಗಾರದ ನಾನಿ ಬೀಳಾಕೈತು ಅಂದ್ರ ಕುತ್ಕೊಂಡವ್ರ ಎಲ್ಲಾ ಆರಸ್ಕೊಂಡ್ ಕಿಸ್ಯಾಗ ಹಾಕೊಂತಿದ್ರಿ, ನೀರ್ ಬಿದ್ದಾವ ತಿಳ್ಕೊಂಡು ಎದ್ದು ಓಡಾಕೈತ್ರಿ. ಹೆಂಗದ ಮನಸ್ಸ? ಮನಸ್ಸು ಇಲ್ಲ ಮಳೆ ಬರೋದು ಕೆಟ್ಟಲ್ಲ, ಪರೀಕ್ಷೆ ಹೆಂಗಿರ್ತದ? ದೇವಣ್ಣ ಪರೀಕ್ಷೆ ಬಹಳ ಅದ್ಭುತ ಇರ್ತದ. ಅದಕ್ಕಾಗಿ ಬಸವಣ್ಣ ಹಂಗ ಕಲಿಸ್ತಾನ.
ಮನುಷ್ಯ ಏನಂದ್ರೆ ಎಷ್ಟು ಸಾಧ್ಯತೆ ಅದು ನಾ ನಾ ನಂದ ನಂದಂತ ಜೀವನ ಇರ್ತದ ಒಂದು, ಅವುಗಳನ್ನೆಲ್ಲ ಕಡಿಮೆ ಮಾಡಿ ಕಲಿಸ್ತಾನೆ. ಏನದು? ಇದೆಲ್ಲ ನೀನೇಪ್ಪ. ಎದ್ದು ಬೇರೆ ಈ ಜಗತ್ ಹೆಂಗದಂದ್ರ ಇಲ್ಲ, ಎತ್ತೆತ್ತ ನೋಡಿದರತ್ತ ನೀನೇ ದೇವ. ವಿಶ್ವತೋ ಚಕ್ಷು, ವಿಶ್ವತೋ ಮುಖ, ವಿಶ್ವತೋ ಪಾದ, ನೀನೇ ದೇವ. ಬಸವಣ್ಣನ ಮನಸ್ಸು ಎಷ್ಟದ. ಹಿಂಗಾಗಿ ಗುರುಗಳಿದ್ರಂದ್ರ ಏನ್ ಮಾಡ್ತಾರಂದ್ರ ಇವುಗಳನ್ನ ಕಲಿಸ್ತಾರ. ಮನುಷ್ಯ ನೋಡ್ರಿ, ಸಂಪತ್ತಿಗಾಗಿ ಬಡದಾಡಿ ಬಡದಾಡಿ ಸತ್ತಿರ್ತಾನ. ಸಂಪತ್ತಿನ ವ್ಯಾಮೋಹನ ಬಿಡಿಸ್ಬೇಕಾಗಿತ್ತಂದ್ರ ಒಂದ್ ಸ್ವಲ್ಪ ಗುರುಗಳು ಬೇಕು. ಏ ಹೊಡೆದಾಡಿ ಹೊಡೆದಾಡಿ ಹೋಗಿದಾರ. ಸಿದ್ದೇಶ್ವರಪ್ಪಗಳು ಒಂದು ಕತೆ ಹೇಳ್ತಾರೆ, ಬಹಳ ಸುಂದರ ಕತೆ. ಇಷ್ಟು ಅದ್ಭುತವಾದಂತ ಕತೆ ಅಂದ್ರೆ ಅಷ್ಟೇ ಸುಂದರ ಮಾರ್ಮಿಕದ. ನೋಡಿ, ಒಬ್ಬ ಸಂತಿದ್ದ. ಆ ಸಂತ ಊರ ಹೊರಗಡೆ ಒಂದು ಕುಟೀರ್ ಹಾಕೊಂಡಿದ್ದ. ಸುಂದರವಾದಂತ ಒಂದು ಕುಟೀರ ಒಂದು, ಆ ಕುಟೀರದಲ್ಲಿ ವಾಸ ಮಾಡ್ತಿದ್ದ. ಅವೊಂದ್ ಚೂರ್ ಹಸು ಅದು ಅಂದ್ರೆ ಅವನ ಆಶ್ರಮದಾಗ ಒಂದೆರಡ ಮರಗಳನ್ನ ಸಾಕಿದ್ದ, ಹಣ್ಣನ್ನ ತಿಂತಿದ್ದ. ಹಿಂಗಾಗಿ ಆನಂದವಾಗಿ ತನ್ನ ಆಶ್ರಮದ ಆವರಣದಾಗ ಆನಂದವಾಗಿದ್ದ. ಊರಿಂದ ಯಾರ್ಯಾರ ಜನರು ಹೋಗೋದು ಬರೋದು ಮಾಡ್ತಿದ್ರ ಆ ಸಂತನ ಕುಟೀರಕ್ಕೆ.